ಆ್ಯಂಡ್ ಮ್ಯಾಕ್ಸ್ ಬಗ್ಗೆ ಹೇಳಬೇಕಂದ್ರೆ ಕಿಚ್ಚ ಸುದೀಪ್ ಸರ್, ಒಂದು ಸತಿ ಮ್ಯಾನಿಫೆಸ್ಟ್ ಮಾಡಿದ್ದಿತ್ತು ನಾನು ಸುದೀಪ್ ಸರ್ ಜೊತೆ ಸಿನಿಮಾ ಮಾಡಬೇಕು ಅಂತ. ಅದು ಈಗ ನನಸಾಗಿದೆ. And full fledge throughout cinema ಅವ್ರ ಜೊತೆ ವರ್ಕ್ ಮಾಡಿರೋದ್ರಿಂದ it's a blessing ಅಂತ ಹೇಳ್ಬೋದು to work with Sudeep sir.
ಮ್ಯಾಕ್ಸ್ಗೆ production ಸಂಸ್ಥೆ ತಮಿಳದ್ದಾದರೂ ಕೂಡ ಅಲ್ಲಿ ಮಾಡ್ತಾ ಕೆಲಸ ಮಾಡಿರ್ತಕ್ಕಂಥ ಟೆಕ್ನಿಷಿಯನ್ಸು ಮತ್ತು ಸ್ಟಾರ್ ಕಾಸ್ಟ್ ಎಲ್ಲ ಕನ್ನಡದವರೇ ಇರಬೇಕು ಅನ್ನೋದು ಸುದೀಪ್ ಸರ್ ಆಸೆ. ಸೊ ಬಿಗ್ ಬಾಸಲ್ಲಿ ನೀವು ಕ್ಯಾಪ್ಟನ್ಶಿಪ್ಪಲ್ಲಿ, ಸರ್ ಕ್ಯಾಪ್ಟನ್ಶಿಪ್ಪಲ್ಲಿ ಬಿಗ್ ಬಾಸಲ್ಲಿ ನೋಡಿದ್ದಕ್ಕೂ ಮ್ಯಾಕ್ಸ್ ಅಖಾಡದಲ್ಲಿ ಸುದೀಪ್ ಸರ್ ಕ್ಯಾಪ್ಟನ್ಶಿಪ್ ನೋಡಿದ್ದಕ್ಕೂ ಎಷ್ಟು ಖುಷಿ ಕೊಡ್ತು ಮತ್ತು ಎಷ್ಟು ಡಿಫ್ರೆನ್ಸ್ ಅಂತ ಅನ್ನಿಸ್ತು ಅಂತ?
Bigg Boss ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. That is completely different, ಅದು ಬೇರೆಯೇ ವಿಂಗ್ ಅದು. But Sudeep sir in real ಏನು ಅನ್ನೋದು ಮ್ಯಾಕ್ಸ್ ಸೆಟಲ್ಲಿ ನಾವು ಎಲ್ಲರೂ ಲೈಕ್ ಎಲ್ಲ ಕನ್ನಡದವರೇ ಆ್ಯಂಡ್ ಎಲ್ಲರೂ ಹೊಸಬ್ರೆ, ಅಷ್ಟೊಂದು ಹೆಸರು ಮಾಡಿರುವಂಥವ್ರು ಯಾರೂ ಇಲ್ಲ. ಎಲ್ಲ ಆ್ಯಕ್ಟರ್ಸ್ ನಾವೇನು ಪ್ಯಾಡಿಂಗ್ ಇದೆ ಆ ಸಿನಿಮಾದಲ್ಲಿ ಎಲ್ಲರೂ ಹೊಸೊಬ್ಬರು, ಆಲ್ಮೋಸ್ಟ್ ಓಕೆ ಓಕೆ ಕನ್ನಡದಲ್ಲಿ ಒಂದು ಹೆಸರು ಮಾಡಿರುವಂಥವ್ರು, ಬಟ್ ಒಳ್ಳೆ ನಟರು ಅಂತ ಹೇಳ್ಕೊಂಡಿರೋರನ್ನ ಕಾಸ್ಟ್ ಮಾಡಿರೋದು. ಆ್ಯಂಡ್ ಟೆಕ್ನಿಷಿಯನ್ಸ್ ಎಲ್ಲನೂ ಇಲ್ಲಿಂದಾನೆ. ಸುದೀಪ್ ಸರ್ ಜೊತೆ ವರ್ಕ್ ಮಾಡುವಾಗ ಒನ್ ವರ್ಡಲ್ಲಿ ಹೇಳಬೇಕಂದ್ರೆ ಸರಸ್ವತಿ ಪುತ್ರ. ಒಂದು 1 hour with Sudeep sir is equal to 10 books or he's one walking encyclopedia ಅಂತ ನಾನು ಹೇಳೋದು. ಸೊ ನಾನು I am addressing him as Saraswati Putra ಅಲ್ಲಿ ಎಲ್ಲಿ ಹೋದ್ರೂ ಅದೇ ಹೇಳ್ತಿದ್ದೀನಿ. ಆ್ಯಂಡ್ ಅವ್ರ ಪೇಷನ್ಸ್ ಇರಲಿ, ಅವ್ರ ಪರ್ಫೆಕ್ಷನ್ ಇರಲಿ, ಅವ್ರ ಕ್ಲಾರಿಟಿ ಇರಲಿ, 24 ಕ್ರಾಫ್ಟ್ಸಲ್ಲೂ ಅವ್ರಿಗೆ ಕಂಪ್ಲೀಟ್ ಹೋಲ್ಡಿದೆ ಸಿನಿಮಾದು 24 ಕ್ರಾಫ್ಟ್ಸಲ್ಲೂ. ಆ್ಯಂಡ್ ಎಷ್ಟು ಸಪೋರ್ಟಿವ್ ಅಂದರೆ ಏನೇ ಒಂದು ನಮಗೇನಾದ್ರು ಕನ್ಫ್ಯೂಷನ್ ಇದ್ದರೆ he will come. ಅಂದರೆ ನಾವು ಕೇಳಬೇಕಾಗೂ ಇಲ್ಲ. ಸಮ್ಟೈಮ್ಸ್ ಸ್ಕ್ರೀನ್ ನೋಡ್ತಿರ್ತಾರೆ, ಹಿಲ್ ಬಿ ಲೈಕ್ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಅವ್ರಿಗೆ ಗೊತ್ತು. ಸೊ ಹಿಲ್ ಕಮೆಂಟಲ್ಲಿ ಈ ಥರ ಮಾಡಿ, ಈ ಥರ ಚೆನ್ನಾಗಿರುತ್ತೆ. ಟ್ರಸ್ಟ್ ಮೀ, ಈ ಥರ ಒಂದು ಸೂಪರ್ ಸ್ಟಾರ್ ಬಂದು ನಿಮ್ಗೆ ಈ ಥರ ಹೇಳೋದು it's like a very rare thing. ನನಗಂತ ಅಲ್ಲ, but every person on the set knows that cinema ಅಂತ ಬಂದಾಗ he's like monster, he's hungry. ಆ ಒಂದು ಪರ್ಫೆಕ್ಷನ್ ಸ್ಕ್ರೀನ್ ಮೇಲೆ ಬರಬೇಕು ಅಂತ ಅವ್ರು ತುಂಬ ಹಂಗ್ರಿ ಇದ್ದಾರೆ. ಸೊ ಆ ಪರ್ಫೆಕ್ಷನ್ ತರಿಸ್ತಾರೆ.
ಯಾವ ಥರದ್ದು ಪಾತ್ರ?
ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.